ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಬೇಗನೆ ಬರಲಿಕ್ಕಿರುವ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಹೇಗಿದ್ದೀರಾ ನೀವೆಲ್ಲ? ದೇವರ ಕೃಪೆಯಿಂದ ಕ್ಷೇಮವಾಗಿ ಇದ್ದೀರೆಂಬುದಾಗಿ ನಾನು ಭಾವಿಸುತ್ತಾ ಇದ್ದೇನೆ. ನಿಶ್ಚಯವಾಗಿ ದೇವರು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಇನ್ನೂ ಹೇರಳವಾಗಿ ಆಶೀರ್ವಾದ ಮಾಡಲಿ. ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸುತ್ತಾ ಇದ್ದೇನೆ. ಈ ದಿನ ಕೂಡ ನಾವು ದೇವರ ವಾಕ್ಯವನ್ನು ಧ್ಯಾನಿಸೋಣ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಮಾತಿನ ಶಕ್ತಿ ಅದ್ಭುತ. ಅದಕ್ಕೆ ಆಧಾರವಾಗಿ ಜ್ಞಾನೋಕ್ತಿಗಳು 18ನೇ ಅಧ್ಯಾಯ 21ನೇ ವಚನ, ಜೀವ ಮರಣಗಳು ನಾಲಿಗೆಯ ವಶ, ವಚನ ಪ್ರಿಯರು ಅದರ ಫಲವನ್ನು ಅನುಭವಿಸುವರು. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತೇವೆ, ಜೀವ ಮರಣಗಳು ನಾಲಿಗೆಯ ವಶ, ಅದರ ಫಲವನ್ನು ಅನುಭವಿಸುವರು ಎಂಬುದಾಗಿ ನೋಡುತ್ತೇವೆ. ನೋಡ್ರಿ, ಪ್ರತಿಯೊಬ್ಬ ದೇವ ಮಕ್ಕಳು ಮಾತುಗಳ ಕುರಿತಾಗಿ ಎಚ್ಚರವಾಗಿರಬೇಕು. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ನಾವು ನೋಡುತ್ತೇವೆ, ನಮ್ಮ ಮಾತಿನಲ್ಲಿ ಜೀವ ಮರಣ ಇದೆ ಅಂತೆ. ಜೀವನೂ ಇದೆ, ಮರಣವೂ ಇದೆ. ಯೇಸುಸ್ವಾಮಿ ಭೂಲೋಕದಲ್ಲಿ ಜೀವಿಸಿದಾಗ ಮಾತುಗಳನ್ನು ಹೇಗೆ ಉಪಯೋಗಿಸಬೇಕೆಂಬುದಾಗಿ ನಮಗೆ ಕಲಿಸಿಕೊಟ್ಟಿದ್ದಾರೆ. ಯೇಸುಸ್ವಾಮಿ ಸಮುದ್ರವನ್ನು ನೋಡಿ ಅದು ಸ್ತೋತ್ರ ಮೊರೆಯುವುದನ್ನು ಕಂಡಾಗ, ಮೊರೆಯಬೇಡ, ಸುಮ್ಮನಿರು ಎಂಬುದಾಗಿ ಹೇಳಿದಾಗ ಅದು ಸುಮ್ಮನಾಯಿತು, ಶಾಂತವಾಯಿತು. ಲಾಜರನೇ ಹೊರಗಡೆ ಬಾ ಎಂಬುದಾಗಿ ದೇವರು ಕರೆದಾಗ ಸತ್ತಿದ್ದ ಲಾಜರನು ಹೊರಗಡೆ ಬಂದನು. ಅಂಜೂರ ಮರವನ್ನು ನೋಡಿ ಇನ್ನು ಮೇಲೆ ಯಾರೂ ನಿನ್ನಲ್ಲಿ ಫಲವನ್ನು ತಿನ್ನದಿರಲಿ ಎಂಬುದಾಗಿ ಹೇಳಿದಾಗ ಅಂಜೂರ ಮರವು ಒಣಗಿ ಹೋಯಿತು. ನೋಡ್ರಿ, ಯೇಸುಸ್ವಾಮಿ ಮಾತುಗಳನ್ನು ಸುಮ್ಮನೆ ಉಪಯೋಗಿಸಲಿಲ್ಲ, ಸಂದರ್ಭಕ್ಕೆ ತಕ್ಕ ಹಾಗೆ ಉಪಯೋಗಿಸಬೇಕಾದ ಸ್ಥಳದಲ್ಲಿ ಮಾತ್ರ ಉಪಯೋಗಿಸಿದರು. ಇವತ್ತು ದೇವ ಮಕ್ಕಳಾದಂಥ ನಾವುಗಳು ನಮ್ಮ ಜೀವಿತದಲ್ಲಿ ಹೇಗೆ ಬೇಕು ಹಾಗೆ ಮಾತನಾಡಬಾರದು. ನಮ್ಮ ಮಾತುಗಳನ್ನು ಜಾಗೃತೆಯಿಂದ ನಾವು ಸ್ತೋತ್ರ ಉಪಯೋಗಿಸಬೇಕು. ನೋಡ್ರಿ, ಯೇಸುಸ್ವಾಮಿ ಮಾತಿನಲ್ಲಿ ಅಧಿಕಾರವಿತ್ತು, ಶಕ್ತಿ ಇತ್ತು. ಅವರು ಒಂದು ಮಾತು ನುಡಿದಾಗ ಪ್ರಕೃತಿ ಕೂಡ ವಿಧೇಯವಾಗುತ್ತಾ ಇತ್ತು. ಆತನು ಯಾವಾಗಲೂ ಒಂದು ಮಾತನ್ನು ಸಹ ವ್ಯರ್ಥವಾಗಿ ಯೇಸುಸ್ವಾಮಿ ಆಡಲಿಲ್ಲ. ಗೇಲಿಯ ಪರಿಹಾಸ್ಯದ ಸ್ತೋತ್ರ ಮಾತುಗಳು ಆತನ ಬಾಯಿಂದ ಬರಲಿಲ್ಲ. ಏಕೆಂದರೆ ಯೇಸುಸ್ವಾಮಿಗೆ ಮಾತಿನ ಶಕ್ತಿ ಅವರು ತಿಳಿದಿದ್ದರು. ಅದೇ ವಿಧದಲ್ಲಿ ದೇವ ಮಕ್ಕಳಾದಂಥ ನಾವುಗಳು ಮಾತಿನ ಶಕ್ತಿಯನ್ನು ತಿಳಿಯಬೇಕು. ನಮ್ಮ ಮಾತುಗಳು ಶಕ್ತಿ ಇದೆ ರೀ. ಆದುದರಿಂದ ದೇವರು ನಮ್ಮ ಮಾತುಗಳನ್ನು ಘನಪಡಿಸ್ತಾರೆ, ಮಹಿಮೆ ಪಡಿಸ್ತಾರೆ. ಆದುದರಿಂದ ಎಚ್ಚರವುಳ್ಳವರಾಗಿ ನಾವು ಮಾತನಾಡಬೇಕು. ಒಮ್ಮೆ ಯೆಹೋಶುವನು ಸೂರ್ಯನನ್ನು ನೋಡಿ, ಸೂರ್ಯನೇ ನೀನು ಗಿಬ್ಯೋನಿನಲ್ಲಿಯೋ, ಚಂದ್ರನೇ ನೀನು ಐಲೋನಿನ ತಗ್ಗಿನಲ್ಲಿಯೋ ನಿಲ್ಲು ಎಂಬುದಾಗಿ ಅಪ್ಪಣೆ ಕೊಟ್ಟಾಗ ಅವು ಹಾಗೇ ನಿಂತುಕೊಂಡವಂತೆ. ನೋಡ್ರಿ, ಮಾತಲ್ಲಿ ಎಷ್ಟು ಶಕ್ತಿ ಇದೆ. ನಡೆದಂಥ ಒಂದು ಅದ್ಭುತವಾದಂಥ ಸಂಗತಿಯನ್ನು, ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಮೋರಿಸ್ ಸೆರೆಲೋ ಎಂಬಂಥ ಒಬ್ಬ ದೊಡ್ಡ ಸೇವಕರು, ಅವರು ಒಂದು ಗ್ರಾಮಕ್ಕೆ ಹೋಗಿ ಸೇವೆ ಮಾಡಿದರು. ಆ ಊರಿನ ಮುಖಂಡನು ಅವರನ್ನು ಬಹಳವಾಗಿ ದೂಷಿಸಿ, ಓ ಸ್ತೋತ್ರ, ಮಾತ್ರವಲ್ಲ ಅವರ ಕತ್ತನ್ನು ಹಿಡಿದು ಆ ಊರಿಂದ ಹೊರಗಡೆ ಹಾಕಿ, ಓ ಸ್ತೋತ್ರ, ಇನ್ನು ಮುಂದೆ ನನ್ನ ಊರಿನಲ್ಲಿ ನೀನು ಕಾಲಿಡಬೇಡ, ಕಾಲಿಟ್ಟರೆ ನಿನ್ನನ್ನು ಕೊಂದು ಹಾಕ್ಬಿಡ್ತೇನೆ ಎಂಬುದಾಗಿ ಬೆದರಿಕೆಯ ಮಾತುಗಳನ್ನು ಆಡಿದರು. ಆ ದೇವ ಸೇವಕರು ಆ ಮುಖಂಡನನ್ನು ನೋಡಿ, ಓ ಸ್ತೋತ್ರ, ಅಧಿಕಾರದಿಂದ ಒಂದು ಮಾತನ್ನು ನುಡಿದರು. ಏನು ಗೊತ್ತಾ? ಒಂದು ದಿನ ಬರ್ತದೆ, ನಿನ್ನನ್ನು ಜೀವ ಸಹಿತವಾಗಿ ಹೂ ನೀಡುತ್ತಾರೆ, ಆಗ ನೀನು ಯೇಸು ಸ್ವಾಮಿಯೇ ನಿಜವಾದ ದೇವರೆಂಬುದಾಗಿ ತಿಳಿದುಕೊಳ್ಳುವಿ ನೋಡು ಎಂಬುದಾಗಿ ಒಂದು ಅಧಿಕಾರದ ಮಾತನ್ನು ಹೇಳಿ ಹೋಗಿಬಿಟ್ಟರು. ಕೆಲವು ವಾರ ಕಳೆಯಿತು. ಆ ಊರಿನ ಮುಖಂಡನು ಒಂದು ಮದುವೆ ಕಾರ್ಯಕ್ರಮಕ್ಕೆ ಹೋಗಿದ್ದನ್ರೆ. ಅವನು ಊಟ ಮಾಡುವಾಗ, ಓ ಸ್ತೋತ್ರ, ಮಟನ್ ಬಿರಿಯಾನಿಯನ್ನು ತಿಂತಾ ಇರ್ಬೋದು ಅನಿಸುತ್ತೆ, ಗಂಟಲಿನಲ್ಲಿ ಒಂದು ಮೂಳೆ ಸಿಕ್ಕಿಕೊಂಡು ಪ್ರಜ್ಞೆ ತಪ್ಪಿ ಬಿದ್ದು ಬಿಟ್ಟನ್ರಿ. ಎಲ್ಲರೂ ನೆನೆಸಿದ್ರು ಊರಿನ ಮುಖಂಡ ಸತ್ತು ಹೋಗ್ಬಿಟ್ನೆಂಬುದಾಗಿ ಒಂದು ಪೆಟ್ಟಿಗೆ ಎಲ್ಲ ಹಾಕಿ ಒಂದು ಸ್ತೋತ್ರ ಮಣ್ಣು ಮಾಡಿದ್ರು. ರಾತ್ರಿ ದಿಢೀರ್ ಎಂಬುದಾಗಿ ಅವನಿಗೊಂದು ಕೆಮ್ಮು ಬಂತ್ರೆ. ಆ ಗಂಟಲಿನಲ್ಲಿ ಸಿಕ್ಕಿಕೊಂಡಿದ್ದ ಆ ಸ್ತೋತ್ರ ಆ ಮಾಂಸದ ತುಂಡು ಹಾಗೂ ಮೂಳೆ ವಾಂತಿ ಮಾಡಿದಾಗ ಅದು ಹೊರಗೆ ಬಂತು. ಆವಾಗ ಎಚ್ಚರವಾಗಿ ನೋಡ್ತಾನೆ, ಪೆಟ್ಟಿಗೆಯಲ್ಲಿ ಇದ್ದಾನೆ, ಅವನನ್ನು ಸಮಾಧಿ ಮಾಡಿದ್ದಾರೆ. ತಕ್ಷಣ ಅವನಿಗೆ ನೆನಪಿಗೆ ಬಂದಿದ್ದು ಈ ಸೇವಕರು ಏನು ಹೇಳಿದ್ರು, ಒಂದು ದಿನ ಬರ್ತದೆ ನಿನ್ನನ್ನು ಜೀವಂತವಾಗಿ ಅವರು ಹೂ ನೀಡ್ತಾರೆ ಅಂತೇಳಿ. ಅದೇ ಥರ ಇವನ್ನ ಹೂ ನೆಟ್ಟಿದ್ದಾರೆ. ಅಯ್ಯೋ, ಈಗ ನನ್ನನ್ನು ಪೆಟ್ಟಿಗೆಯಲ್ಲಿ ಹೂ ನೆಟ್ಟಿದ್ದಾರೆ, ಆಯಿತು, ಈಗ ನನ್ನಿಂದ ಇಲ್ಲಿಂದ ಬರಲಿಕ್ಕೆ ಸಾಧ್ಯನೇ ಇಲ್ಲ, ಆಯಿತು, ನನ್ನ ಜೀವನ ಹೋಯ್ತು. ಆದರೆ ಆ ಸೇವಕರು ಹೇಳಿದ್ರಲ್ವಾ, ಆ ಸಮಯದಲ್ಲಿ ನೀನು ಯೇಸು ಸ್ವಾಮಿಯನ್ನು ನೀನು ಕರೆದ್ರೆ ಯೇಸು ಸ್ವಾಮಿ ನನಗೆ ಬಿಡುಗಡೆ ಕೊಡ್ತಾರೆ, ಯೇಸು ಸ್ವಾಮಿ ನಿಜವಾದ ದೇವರೆಂಬುದಾಗಿ ನಿನಗೆ ತಿಳಿಯುತ್ತೆಂಬುದಾಗಿ ಹೇಳಿದರು. ಆವಾಗ ತಕ್ಷಣ ಇವರು, ಯೇಸು ಸ್ವಾಮಿ, ನಾನು ಏನೇನೋ ತಪ್ಪುಗಳನ್ನು ಮಾಡಿದ್ದೇನೆ, ನನ್ನನ್ನು ಕ್ಷಮಿಸ್ರಿ, ನನಗೆ ಒಂದು ಜೀವವನ್ನು ಕೊಡ್ರಿ ಎಂಬುದಾಗಿ ಹಾಗೆ ಮನಸ್ಸಿನಲ್ಲಿ ಒಂದು ಪ್ರಾರ್ಥನೆ ಮಾಡಿದ್ರು. ನಡೆದಂಥ ಅದ್ಭುತ ಏನಂತ ಹೇಳಿದ್ರೆ, ಹೀಗೆ ಪ್ರೇಯರ್ ಮಾಡಿದಾಗಲೇ ಯಾರೋ ಇವರ ಸಮಾಧಿಯನ್ನು ತೋಡಿ ಆ ಪೆಟ್ಟಿಗೆಯನ್ನು ತೆರೆದರು. ಕಾರಣ ಏನಂದರೆ, ಈ ಮುಖಂಡನ ಕೈಗಳಲ್ಲಿ ಬಂಗಾರ, ಸ್ತೋತ್ರ, ಕೊರಳಿನಲ್ಲಿ ಬಂಗಾರ ಇತ್ತು. ಅವನ್ನ ಮಣ್ಣು ಮಾಡುವಾಗ ಕೆಲವರು ನೋಡಿದ್ರೆ, ಅವರು ಮಣ್ಣು ಮಾಡಿದ ಮೇಲೆ ಆ ಬಂಗಾರ ತಗೋಬೇಕೆಂಬುದಾಗಿ ಅವನನ್ನು ಪೆಟ್ಟಿಗೆ ತೆಗೆದು ನೋಡ್ತಾರೆ. ಆ ವ್ಯಕ್ತಿ ಸತ್ತಿರಲಿಲ್ಲ, ಜೀವಂತವಾಗಿದ್ದ. ಮತ್ತೆ ನಂತರ ಅವನು ಯೇಸುವನ್ನು ಅಂಗೀಕರಿಸಿಕೊಂಡು ಯೇಸುವೇ ನಿಜವಾದ ದೇವರೆಂಬುದಾಗಿ ನಂಬಿದ. ಪ್ರೀತಿಯುಳ್ಳ ದೇವಜನರೇ, ಆ ಸೇವಕರು ನುಡಿದ ಒಂದು ಅಧಿಕಾರದ ಮಾತು ಅದು ಹಾಗೆ ಅವನ ಜೀವನದಲ್ಲಿ ಸಂಭವಿಸಿತು. ಅದಕ್ಕೆ ಮಾತಿನಲ್ಲಿ ಶಕ್ತಿ ಇದೆ. ನಂತರ ಆ ಇಡೀ ಗ್ರಾಮವೇ ಆ ಮುಖಂಡನ ಸಾಕ್ಷಿಯ ನಿಮಿತ್ತವಾಗಿ ಕ್ರಿಸ್ತನ ಕಡೆಗೆ ತಿರುಗಿಕೊಂಡಿತು. ಪ್ರೀತಿಯುಳ್ಳ ದೇವಜನರೇ, ಇವತ್ತು ನಮ್ಮ ಮಾತುಗಳು ಹೇಗಿದೆ? ಬೇರೆಯವ್ರನ್ನ ಶಪಿಸಬೇಡ್ರಿ. ನೀವು ಹಾಳಾಗೋಗ್ತೀರಾ, ನೀವು ಸತ್ತೋಗ್ತೀರಾ, ನೀವು ಹಿಂಗೆ ಮಾಡ್ತೀರಾ ಹಂಗೆ ಮಾಡ್ತೀರಾ ಎಂಬುದಾಗಿ ನಿಮ್ಮ ಮಾತುಗಳು ಹಲ್ಲೆಲೂಯ ಜೀವವನ್ನು ತೆಗೆಯುವಂಥ ಮಾತುಗಳನ್ನೆಲ್ಲ, ಜೀವ ಕೊಡುವ ಮಾತುಗಳನ್ನು ನುಡಿರಿ. ನಿಮ್ಮ ಮಾತಿನಲ್ಲಿ ಶಕ್ತಿ ಇದೆ. ತಂದೆ ತಾಯಿಗಳೇ, ನಿಮ್ಮ ಮಕ್ಕಳ ಕುರಿತು ಮಾತನಾಡುವಾಗ, ನಿಮ್ಮ ಕೆಲಸದ ಕುರಿತು ಮಾತನಾಡುವಾಗ, ಓ ಸ್ತೋತ್ರ, ನಿಮ್ಮ ಮಕ್ಕಳ ಕುರಿತಾಗಿ ನೀವು ಮಾತನಾಡುವಾಗ ಬಾಯಿಗೆ ಬಂದದನ್ನು ಮಾತನಾಡಬೇಡ್ರಿ. ಯಾವಾಗಲೂ ಒಳ್ಳೆಯ ಮಾತುಗಳನ್ನು ನುಡಿಯಿರಿ. ನಿಶ್ಚಯವಾಗಿ ಆ ಮಾತುಗಳನ್ನು ದೇವರು ಘನಪಡಿಸ್ತಾರೆ. ಹಾಗಾದರೆ ನಮ್ಮ ಬಾಯಿ ಮಾತಿನಲ್ಲಿ ಶಕ್ತಿ ಇದೆ. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ಅಪ್ಪ, ನಮ್ಮ ಬಾಯಲ್ಲಿ ಜೀವವನ್ನು ಇಟ್ಟಿದ್ದೀರಾ, ಮರಣವೂ ಇದೆ, ಆದರೆ ಅದನ್ನು ಹೇಗೆ ಉಪಯೋಗಿಸಿಕೊಳ್ಳುತ್ತೇವೆ ಅದರ ಮೇಲೆ ಎಲ್ಲವೂ ಆತುಕೊಂಡಿದೆಯಲ್ಲಪ್ಪ. ನಮ್ಮ ಜೀವಿತದಲ್ಲಿ ಸಹ ಸ್ವಾಮಿ, ನಾವು ಸರಿಯಾದದನ್ನು ನುಡಿಯುವಂತೆ, ಅಧಿಕಾರದ ಮಾತುಗಳನ್ನು ನುಡಿಯುವಂತೆ, ಓ ಸ್ತೋತ್ರ, ನಿನ್ನ ನಾಮವನ್ನು ಮಹಿಮೆಪಡಿಸುವ ಕಾರ್ಯಗಳನ್ನು ನುಡಿಯುವಂತೆ, ಮಾತಾಡುವಂತೆ ನಮಗೆ ಸಹಾಯ ಮಾಡಿರಿ. ಈ ದಿನ ಈ ವಿಡಿಯೋನ ವಾಚ್ ಮಾಡಿದ ಎಲ್ಲ ದೇವಭಕ್ತರನ್ನು, ಮಕ್ಕಳನ್ನು ಬ್ಲೆಸ್ ಮಾಡಿರಿ. ಈ ದಿವಸ ಅವರಿಗೆ ಜಯಕರವಾಗಿರಲಿ. ಈ ದಿವಸ ಸ್ವಾಮಿ ನಿನ್ನ ಕೃಪೆ ಅವರನ್ನ ಆಳ್ವಿಕೆ ಮಾಡಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ನಮ್ಮ ಪ್ರಾರ್ಥನೆ ಕೇಳಿದ ಪ್ರೀತಿಗಾಗಿ ಸ್ತೋತ್ರ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ.
ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.